ರಾಜ್ಯಕ್ಕೆ ಅಗತ್ಯ ನೆರವು ನೀಡುವ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಯಾಕೆಂದ್ರೆ ರಾಜ್ಯದಲ್ಲಿ ಈ ಬಾರಿ ಮುಂಗಾರು ಮಳೆ ಕೈಕೊಡ್ತು. ರಾಜ್ಯದಲ್ಲಿ ಈವರೆಗೂ ಇನ್ನೂರ ಹದಿನಾರು ತಾಲೂಕುಗಳಲ್ಲಿ ಬರಪೀಡಿತ ತಾಲೂಕುಗಳನ್ನಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಆದರೆ ಬರ ನಿರ್ವಹಣೆಗೆ ಒಂದಿಷ್ಟು ಪರಿಹಾರ ಬರಬೇಕಿತ್ತು ಕೇಂದ್ರ ಸರ್ಕಾರದಿಂದ. ಈವರೆಗೂ ಕೂಡ ಆ ಹಣ ಬಂದಿಲ್ಲ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಭೇಟಿಯಾಗಿದ್ದಾರೆ. ಬರ ಪರಿಹಾರದ ಬಗ್ಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ರಾಜ್ಯ ಸರ್ಕಾರ ಮೂವತ್ತ ನಾಲ್ಕು ಸಾವಿರ ಕೋಟಿ ನಷ್ಟ ಆಗಿದೆ ಬರದಿಂದ ಅಂತ ಹೇಳಿ ಈಗಾಗಲೇ ಒಂದು ವರದಿಯನ್ನ ರೆಡಿ ಮಾಡಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದಿಂದ ಬರಬೇಕಾದಂತಹ ಪರಿಹಾರವನ್ನ ಆದಷ್ಟು ಶೀಘ್ರದಲ್ಲಿ ಬಿಡುಗಡೆ ಮಾಡಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವರಿಕೆಯನ್ನ ಮಾಡ್ತಾ ಇದ್ದಾರ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಕೂಡ ಸಾಥನ್ನ ಕೊಟ್ಟರು. ಯಾಕಂದ್ರೆ ಕಳೆದ ಒಂದು ವರ್ಷದಲ್ಲಿ ರಾಜ್ಯದಲ್ಲಿ ಯಾರು ಕೂಡ ನಿರೀಕ್ಷೆ ಮಾಡಿಲ್ಲ. ಬರೋಬ್ಬರಿ ನಾನೂರ ಐವತ್ತ ಒಂಬತ್ತು ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇದೇ ಬರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸರ್ಕಾರನೇ ಈ ಡೇಟಾವನ್ನ ರಿಲೀಸ್ ಮಾಡಿರುವಂತದ್ದು. ನಿನ್ನೆ ಅಷ್ಟೇ ಸರ್ಕಾರ ಒಂದು ಡೇಟಾವನ್ನ ರಿಲೀಸ್ ಮಾಡಿದೆ. ಅದರಲ್ಲಿ ಈ ಬರದ ಪರಿಸ್ಥಿತಿ ಉಂಟಾಯ್ತಲ್ವಾ, ರಾಜ್ಯದಲ್ಲಿ ಮಳೆ ಇಲ್ಲದೆ ಬರದ ಪರಿಸ್ಥಿತಿ ಉಂಟಾಯ್ತಲ್ವಾ, ಕಳೆದ ಒಂದು ವರ್ಷದಲ್ಲಿ ಬರೋಬ್ಬರಿ ನಾನೂರ ಐವತ್ತ ಒಂಬತ್ತು ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಂತೆ. ಸರ್ಕಾರನೇ ರಿಲೀಸ್ ಮಾಡಿರುವ ಡೇಟಾ ಇದು. ಒಂದ್ ಕಡೆ ಮಳೆ ಇಲ್ಲ, ಮತ್ತೊಂದು ಕಡೆ ಬೆಳೆ ಇಲ್ಲ, ಇದರ ನಡುವೆ ಬರ ಪರಿಹಾರ ಕೂಡ ಇನ್ನೂ ಕೂಡ ಬರ್ತಾ ಇಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದಿಂದ ಬರಬೇಕಾದಂತ ಬರ ಪರಿಹಾರವನ್ನ ಆದಷ್ಟು ಬೇಗ ರಿಲೀಸ್ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯನವರು ನರೇಂದ್ರ ಮೋದಿ ಅವರಿಗೆ ಮನವಿಯನ್ನ ಮಾಡ್ಕೋತಾ ಇದ್ದಾರೆ. ಮತ್ತೊಂದು ಕಡೆ ಜಿ ಎಸ್ ಟಿ ಹಣ ಕೂಡ ಬಂದಿಲ್ಲ. ಸರ್ಕಾರ ಯಾವುದೇ ಇರಲಿ ರಾಜ್ಯದಲ್ಲಿ ರಾಜ್ಯಕ್ಕೆ ಬರಬೇಕಾದಂತ ಜಿ ಎಸ್ ಟಿ ಪಾಲ್ನಲ್ಲಿ ಕಡಿಮೆ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರ್ತಾರೆ, ನಾವು ಒಂದು ರೂಪಾಯಿಯಷ್ಟು ಜಿ ಎಸ್ ಟಿಯನ್ನ ಕಟ್ಟಿದ್ರೆ ನಲವತ್ತ ಎಂಟು ಪರ್ಸೆಂಟ್ ಅಷ್ಟು ಜಿ ಎಸ್ ಟಿ ವಾಪಸ್ ಬರ್ತಾ ಇದೆ. ನಮಗೆ ಬರ್ಬೇಕಾಗಿರೋದು ಒಂದು ರೂಪಾಯಿ ವಾಪಸ್ ಬರಬೇಕು, ಸೆಂಟ್ ಪರ್ಸೆಂಟ್ ಆದ್ರೂ ಬರ್ಬೇಕಾಗುತ್ತೆ. ಆದ್ರೆ ಬರ್ತಾ ಇರುವಂತದ್ದು ಅತ್ಯಂತ ಕಡಿಮೆ ಬರ್ತಾ ಇದೆ. ಹೀಗಾಗಿ ಇದು ಅಭಿವೃದ್ಧಿ ಕೆಲಸಕ್ಕೂ ಕೂಡ ಯಾವುದೇ ರೀತಿಯ ಹಣ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಹೀಗಾಗಿ ಹಣ ಬಿಡುಗಡೆ ಆಗ್ಬೇಕು, ಹದಿನೆಂಟು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಬೇಕು ಅಂತ ಸಿದ್ದರಾಮಯ್ಯನವರು ಮನವರಿಕೆ ಮಾಡ್ತಾ ಇರುವಂತದ್ದು. ಇದ್ರ ಜೊತೆಗೆ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಈಗ ಬರಗಾಲ ಆವರಿಸಿದೆ ರಾಜ್ಯದಲ್ಲಿ. ನರೇಗಾ ಯೋಜನೆಯಲ್ಲಿ ಜನರಿಗೆ ನೂರು ದಿನ ಉದ್ಯೋಗವನ್ನ ಕೊಡ್ಬೋದು. ಆದ್ರೆ ಆ ಉದ್ಯೋಗದ ದಿನ ಇದೆಯಲ್ವಾ, ನೂರು ದಿನದನ್ನ ನೂರ ಐವತ್ತು ದಿನಕ್ಕೆ ಮಾಡಬೇಕು, ವಿಸ್ತರಣೆ ಮಾಡಬೇಕು ಕೇಂದ್ರ ಸರ್ಕಾರ ಅಂತ ಹೇಳಿ ಕೂಡ ಮನವಿಯನ್ನ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಇರುವಂತ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳ ಪೈಕಿ ಇನ್ನೂರ ಹದಿನಾರು ತಾಲೂಕುಗಳನ್ನ ಇದೇ ರಾಜ್ಯ ಸರ್ಕಾರ ಬರಪೀಡಿತ ತಾಲೂಕುಗಳನ್ನಾಗಿ ಘೋಷಣೆ ಮಾಡಿದೆ. ಈ ಬರದಿಂದಾಗಿ ರಾಜ್ಯದಲ್ಲಿ ಈ ಬಾರಿ ಮೂವತ್ತ ಎಂಟು ಸಾವಿರ ಕೋಟಿ ನಷ್ಟ ಆಗಿದೆ ಅಂತ ರಾಜ್ಯ ಸರ್ಕಾರ ಹೇಳಿರುವಂತದ್ದು. ಕೇಂದ್ರದಿಂದ ಹದಿನೆಂಟು ಸಾವಿರ ಕೋಟಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಮನವರಿಕೆ ಮಾಡಿರುವಂತದ್ದು.
ಒಂದು ಕಡೆ ಬರ ಪರಿಹಾರ ಬಂದಿಲ್ಲ, ಮತ್ತೊಂದು ಕಡೆ ಜಿ ಎಸ್ ಟಿ ಅಮೌಂಟ್ ಬಾಕಿ ಏನು ಉಳ್ಕೊಂಡಿದೆ ಕೇಂದ್ರ ಸರ್ಕಾರದಲ್ಲಿ ಅದು ಕೂಡ ರಿಲೀಸ್ ಆಗಬೇಕು ಅಂತ ಮನವರಿಕೆ ಮಾಡಿರುವಂತದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕೃಷ್ಣ ಬೈರೇಗೌಡರು ಕೂಡ ಅಲ್ಲಿ ಇರುವಂತದ್ದು, ಕಂದಾಯ ಸಚಿವರು. ಈ ಹಿಂದೆ ಇದೇ ಕೃಷ್ಣ ಬೈರೇಗೌಡರು ಕೂಡ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿಯಾಗಿದ್ರು ಕಳೆದ ತಿಂಗಳಿನಲ್ಲಿ. ಆಗ ಕೃಷಿ ಸಚಿವರು ಚಲುವರಾಯಸ್ವಾಮಿ ಅವರು ಹಾಗೆ ಕೃಷ್ಣ ಬೈರೇಗೌಡರು ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರು.